ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತಂದೆ ತಾಯಿಯರಿಗೆ ಮಕ್ಕಳದೇ ಬಹಳ ಚಿಂತೆ ಆಗ್ಬಿಟ್ಟಿರುತ್ತೆ. ಮಕ್ಕಳು ಕೆಟ್ಟ ಹಾದಿಯಲ್ಲಿ ಹೋಗ್ತಾ ಇದ್ರೆ, ಸರಿಯಾಗಿ ಓದ್ತಾ ಇಲ್ಲ, ಅವ್ರಿಗೆ ಅನಾರೋಗ್ಯ ಬರ್ತಾ ಇದ್ರೆ, ಅಥವಾ ಅವರು ಅವರ ನಡವಳಿಕೆ ಸರಿ ಇಲ್ಲ ಅಂತಂದ್ರೆ, ಅವರು ಉತ್ತಮ ಸ್ನೇಹಿತರ ಸಹವಾಸ ಮಾಡ್ಲಿಲ್ಲ, ಅಥವಾ ಬೇರೆಯವರ ಒಂದು ಕೆಟ್ಟ ಒಂದು ಪ್ರಭಾವಕ್ಕೆ ಒಳಗಾಗ್ತಾ ಇದ್ರೆ, ತಂದೆ ತಾಯಿಯರ ಮಾತನ್ನ ಕೇಳ್ತಾ ಇಲ್ಲ, ಪೂಜೆ ಮಾಡ್ತಾ ಇಲ್ಲ, ಹೇಳಿದ ಕೆಲಸಗಳು ಮಾಡೋದಿಲ್ಲ, ಎಲ್ಲದಕ್ಕೂ ವಿರುದ್ಧವಾಗಿ ಹೋಗ್ತಾ ಇರ್ತಾರೆ, ಎಲ್ಲದಕ್ಕೂ ಸಹ ಸಿಟ್ಟು ಮಾಡ್ಕೊಳ್ತಾ ಇರ್ತಾರೆ ಅಂತ ಎಷ್ಟೋ ಜನ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಅವರು ಉತ್ತಮವಾದ ಜೀವನವನ್ನ ಮಾಡ್ಬೇಕು, ಅವ್ರಿಗೆ ಯಾವುದೇ ರೀತಿಯ ಕೆಟ್ಟ ಒಂದು ಅಡ್ಡದಾರಿನಲ್ಲಿ ಹೋಗ್ಬಾರ್ದು ಅನ್ನೋದಾದ್ರೆ ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಕೆಲವೊಂದು ಮಂತ್ರಗಳನ್ನ ಹೇಳ್ಕೊಡ್ಬೇಕು. ಜೊತೆಗೆ ಮಕ್ಕಳ ಒಂದು ಜೀವನ ಹೇಗಿರ್ಬೇಕು ಅಂತ ಪದೇ ಪದೇ ಅವ್ರ ಹತ್ರ ಹೇಳ್ತಾ ಇರ್ಬೇಕು. ಅವ್ರಿಗೆ ಒಂದು ಮೋಟಿವೇಟ್ ಅನ್ನೋದನ್ನ ತಂದೆ ತಾಯಿನೇ ಮಾಡ್ಬೇಕು. ಅವ್ರಿಗೆ ಉತ್ತಮವಾದ ಆದರ್ಶ ಕಥೆಗಳನ್ನ ಅಥವಾ ಇತಿಹಾಸಕ್ಕೆ ಪುರಾಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಳ್ಳೊಳ್ಳೆ ಕಥೆಗಳನ್ನ ಅವ್ರಿಗೆ ಕೇಳಿಸಿ, ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಿದ್ರಲ್ವಾ, ಊಟ ಮಾಡುವಾಗ ಮಲಗುವಾಗ ಒಳ್ಳೆ ಕಥೆಗಳನ್ನ ಹೇಳಿ ಆ ತರದ ಒಂದು ಭಾವವನ್ನ ಮೂಡಿಸುವಾಗ ಅವ್ರಿಗೆ ಆ ಒಂದು ಉತ್ಸಾಹ, ಹುಮ್ಮಸ್ಸು, ಜೀವನದ ಬಗ್ಗೆ ಒಂದು ಅಭಿಮಾನ ಅಥವಾ ಒಂದು ಬದುಕುವ ಒಂದು ಆಸೆ ಅವರಲ್ಲಿ ಮೂಡ್ತಾ ಇತ್ತು. ತಾವು ನಿರರ್ಥಕ ಅಂತ ತಿಳ್ಕೊಳ್ತಾ ಇಲ್ಲ, ಅಥವಾ ಈಗಿನ ಭ್ರಮೆ ಜೀವನದಲ್ಲಿ ಬದುಕ್ಬೇಕು, ಯಾರೋ ಮಾಡಿರ್ತಕ್ಕಂಥದ್ದು ನಾವು ಮಾಡಿದ್ರೆ ಮಾತ್ರ ನಾವು ತುಂಬಾ ಒಳ್ಳೆಯವರು, ಆ ತರದ ಒಂದು ಬದುಕೇ ಬದುಕ್ಬೇಕು ಅನ್ನೋದನ್ನ ನಾವು ಕಡಿಮೆ ಮಾಡಿ, ಒಂದು ವ್ಯಕ್ತಿ ಹೇಗಿರ್ಬೇಕು, ಒಂದು ಮಗು ಹೇಗಿರ್ಬೇಕು, ಒಂದು ಸಮಾಜಕ್ಕೆ ಒಂದು ಉತ್ತಮ ಒಂದು ಪ್ರಜೆ ಹೇಗಾಗಬೇಕು, ಒಂದು ಕುಟುಂಬಕ್ಕೆ ಒಂದು ಗೌರವಾನ್ವಿತ ಒಂದು ಮಗುವನ್ನ ಹೇಗೆ ನಾವು ಭವಿಷ್ಯದಲ್ಲಿ ನಾವು ರೂಪಿಸಬೇಕು ಅನ್ನೋದಾದ್ರೆ ತಂದೆ ತಾಯಿ ಪ್ರತಿನಿತ್ಯ ಅವರ ಕಡೆ ಗಮನ ಹರಿಸ್ಬೇಕು. ಎಷ್ಟೇ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಇದ್ರೂ ಸಹ, ಕೆಲಸ ಕಾರ್ಯಗಳು ಜಾಸ್ತಿ ಇದ್ರೂ ಸಹ ಮಕ್ಕಳನ್ನ ತಿದ್ದಿ ತೀಡೋದಕ್ಕೆ ಒಂದು ಹತ್ತು ನಿಮಿಷನಾದ್ರೂ ಇರ್ಬೇಕು, ಅಥವಾ ಅವರ ಒಂದು ಮಾನಸಿಕ ಸ್ಥಿತಿಯನ್ನ, ಅವರ ನಡವಳಿಕೆಯನ್ನ, ಅವರ ಜೀವನ ಶೈಲಿಯನ್ನ ನೋಡ್ಬೇಕು ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ ಎಲ್ಲರೂ ಸಹ ಮಂತ್ರಗಳನ್ನ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಇದು ಒಂದು ಸಹ ಅವರಿಗೆ ಒಂದು ಒಳ್ಳೆ ಮಾರ್ಗವನ್ನ ತೋರಿಸ್ತಕ್ಕಂಥದ್ದು. ಉತ್ತಮ ಜೀವನ ಮಾಡೋದಕ್ಕೆ ಮಂತ್ರಗಳು ಸಹಕಾರಿಯಾಗುತ್ತೆ. ಯಾಕಂದ್ರೆ ಮಂತ್ರಕ್ಕೆ ಅಷ್ಟು ಬಲ ಇದೆ. ಋಷಿ ಮುನಿಗಳೆಲ್ಲರೂ ಸಹ ಮಂತ್ರ ಬಲದಿಂದಲೇ ಅಲ್ವಾ ಆಶೀರ್ವಾದವನ್ನು ಪಡಿತಾ ಇದ್ದಿದ್ದು, ವರವನ್ನ ಕೇಳ್ಕೊಳ್ತಾ ಇದ್ದಿದ್ದು. ಅವರೆಲ್ಲ ಕೊಟ್ಟಿರ್ತಕ್ಕಂಥ ಈ ಮಂತ್ರಗಳೆಲ್ಲ ಅಷ್ಟು ಶಕ್ತಿ ಇದೆ ಅನ್ನೋದಾದ್ರೆ, ದೇವಾನ ದೇವತೆಗಳ ಇದರ ಒಂದು ಉಲ್ಲೇಖ ಅಥವಾ ಇದರ ಒಂದು ಮಾಹಿತಿಯನ್ನು ಕೊಟ್ಟಿರ್ಬೇಕಾದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲವೂ ಸಹ ನಮ್ಗೆ ಒಳ್ಳೆ ರೀತಿಯಲ್ಲಿ ಕೊಟ್ಟಿರ್ಬೇಕಾದ್ರೆ ನಾವು ಯಾಕೆ ಅದನ್ನ ಅಲ್ಲಗಳಿಬೇಕು? ಅದರ ಒಂದು ಮಹತ್ವವನ್ನ ತಿಳ್ಕೊಳ್ಳೋಣ, ಮಾಡೋಣ. ಊಟ ಮಾಡ್ತೀವಿ, ನಿದ್ದೆ ಮಾಡ್ತೀವಿ, ಹೊರಗಡೆ ಹೋಗಿ ಎಂಜಾಯ್ ಮಾಡ್ತೀವಿ, ಓದೋದಕ್ ಸಮಯ ಇರುತ್ತೆ, ಪಾರ್ಟಿ ಮಾಡಕ್ ಸಮಯ ಇರುತ್ತೆ, ಶಾಪಿಂಗ್ ಮಾಡಕ್ ಸಮಯ ಇರುತ್ತೆ. ಎಲ್ಲದಕ್ಕೂ ಇರ್ತಕ್ಕಂಥ ಸಮಯದಲ್ಲಿ ಒಂದು ಹತ್ತು ನಿಮಿಷ ನಮ್ಮ ಆತ್ಮದ, ಮನಸ್ಸಿನ, ಶಾರೀರಿಕ ಅಥವಾ ಭಾವನಾತ್ಮಕ ಒಂದು ಬಲವನ್ನ ತಂದುಕೊಳ್ಳಕ್ಕೆ, ಸ್ಥೈರ್ಯವನ್ನ ತಂದುಕೊಳ್ಳಕ್ಕೆ, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ತಿಳ್ಕೊಳ್ಳುವಂತ ಒಂದು ಶಕ್ತಿ ನಮ್ಮಲ್ಲೇ ಬರ್ಬೇಕು ಅನ್ನೋದಾದ್ರೆ ಮಂತ್ರಗಳಿಂದ ಮಾತ್ರ ಸಾಧ್ಯ ಆಗುತ್ತೆ. ಅದಕ್ಕೆ ಮಂತ್ರಗಳನ್ನ ಪಠಣೆ ಮಾಡೋದಕ್ಕೆ ಸ್ವಲ್ಪ ಸಮಯವನ್ನ ಮೀಸಲಾಗಿಟ್ಕೊಳ್ಬೇಕು. ಇದನ್ನ ಸಾರಿ ಸಾರಿ ಹೇಳ್ತೀನಿ, ಮಕ್ಕಳ ಬಗ್ಗೆ ಅಪಾರವಾದ ಕಾಳಜಿ ಇದೆ. ತಂದೆ ತಾಯಿಯರು ಪಡ್ತಕ್ಕಂಥ ನೋವನ್ನು ನಾವು ಕಣ್ಣಾರ ನೋಡಿರ್ತೀವಿ. ಆ ಮಕ್ಕಳು ಎಷ್ಟೆಲ್ಲ ಕೆಟ್ಟ ಹಾದಿನಲ್ಲಿ ಹೋಗ್ತಾ ಇರ್ತಾರೆ. ಹೋದ ಮೇಲೆ ಸರಿ ಮಾಡೋದಕ್ಕಿಂತ ಅವಾಗ ಮಕ್ಕಳನ್ನ ತಿವಿದು ಬಡಿದು ಅವ್ರಿಗೆ ರಗಳೆ ಮಾಡ್ಕೊಂಡು ಅವ್ರನ್ನ ಸರಿ ಮಾಡೋದಕ್ಕಿಂತ ಚಿಕ್ಕಂದಿನಿಂದನೇ ಒಂದು ಕೆಲವೊಂದು ಮಂತ್ರಗಳನ್ನು ನೀ ಇದು ಹೇಳಿದ್ರೆ ನಿಂಗೆ ಒಳ್ಳೇದಾಗುತ್ತೆ ಅಂತ ಅವರ ಕಿವಿಗೆ ಹೋಗೋ ರೀತಿನಲ್ಲಿ, ಅವ್ರ ಮನಸ್ಸಿಗೆ ನಾಟೋ ರೀತಿನಲ್ಲಿ ಕಲಿಸ್ಕೊಟ್ಟು ಬಿಡ್ಬೇಕು. ಪದೇ ಪದೇ ಅವ್ರ ಕೈನಲ್ಲಿ ಒಂದ್ ಐದ್ ಹತ್ತು ನಿಮಿಷ ಅದನ್ನ ಮಾಡಿಸ್ಬೇಕು. ಅದು ಮಾಡಿದ್ರೇನೆ ತಿಂಡಿ, ಅದು ಮಾಡಿದ್ರೇನೆ ಈ ಕೆಲಸ, ಅದು ಮಾಡಿದ್ರೇನೆ ಈ ತರ ವಸ್ತು ಕೊಡ್ಸೋದು. ಏನೇ ಏನೇನಕ್ಕೋ ಆಸೆ ತೋರಿಸ್ತೀರಾ, ಆದ್ರೆ ಆಸೆ ತೋರಿಸಿ ಇದನ್ನ ಸ್ಟಾರ್ಟಿಂಗ್ ಅಲ್ಲಿ ಮಾಡಿ ನಂತರ ಅದು ಅವರ ದಿನನಿತ್ಯದ ಒಂದು ಭಾಗ ಆಗ್ಬಿಡ್ಬೇಕು. ಇದು ಹೇಳಿದ್ರೇನೆ ಅನ್ನೋ ಒಂದು ಮನಸ್ಥಿತಿಗೆ ಅವ್ರು ಬರ್ಬೇಕು. ಯಾಕಂದ್ರೆ ಹೊರಗಡೆ ನೋಡಿ ಬೇಗ ಅನುಕರಣೆ ಮಾಡಿ ಅವರ ಪ್ರಭಾವಕ್ಕೆ ಒಳಗಾಗೋದಕ್ಕಿಂತ ಮನೆಯಲ್ಲಿ ಇಂಥ ಒಂದು ಒಳ್ಳೆಯ ಒಂದು ವಾತಾವರಣವನ್ನ ಸೃಷ್ಟಿ ಮಾಡೋದು ತಂದೆ ತಾಯಿಯ ಕರ್ತವ್ಯ ಆಗಿರುತ್ತಲ್ವ. ಆಗ ಭಯ ಇರೋದಿಲ್ಲ ತಂದೆ ತಾಯಿಗೆ. ಮಕ್ಕಳ ಕ್ಷೇಮವನ್ನ ಬಯಸಿದವರೆಲ್ಲರೂ ಸಹ ಅವರ ಜೀವನದಲ್ಲಿ ಅಥವಾ ಮುಂದೆ ಭವಿಷ್ಯ ಏಳಿಗೆ ಚೆನ್ನಾಗಿರ್ಬೇಕು ಆಗ್ಬೇಕು ಅನ್ನೋದಾದ್ರೆ ಈ ಮಂತ್ರಗಳನ್ನ ಕಲಿಸ್ಕೊಡಿ. ಅಂದ್ರೆ ಗಣೇಶನ ಮಂತ್ರ, ರಾಮರಕ್ಷಾ ಸ್ತೋತ್ರ ಇರ್ಬೋದು, ಹನುಮಾನ್ ಚಾಲೀಸ ಇರ್ಬೋದು, ಅಥವಾ ಮೃತ್ಯುಂಜಯ ಮಂತ್ರ ಇರ್ಬೋದು, ಸರಸ್ವತಿ ಮಂತ್ರ ಇರಬಹುದು, ಹಾಗೆ ಕೃಷ್ಣ ನಾಮ ಜಪ ಮಾಡ್ತಕ್ಕಂಥದ್ದು ಇರ್ಬೋದು, ವೆಂಕಟೇಶ್ವರ ನಾಮಗಳಿರ್ಬೋದು, ಸುಬ್ರಹ್ಮಣ್ಯನ ನಾಮ ಇರ್ಬೋದು. ಇದೆಲ್ಲವನ್ನ ಕಲಿಸ್ಕೊಟ್ಟಾಗ ಸರಳವಾಗಿ ಸರಳವಾಗಿ ಎರಡೆರಡು ಲೈನ್ ಇರ್ತಕ್ಕಂಥ ಈ ಮಂತ್ರಗಳನ್ನ ಕಲಿಸ್ಕೊಟ್ಟಾಗ ಅವರ ಸುತ್ತ ಒಂದು ರಕ್ಷಣಾ ಕವಚ ನಿರ್ಮಾಣ ಆಗುತ್ತೆ. ಜೊತೆಗೆ ಅವರ ವಿದ್ಯಾಭ್ಯಾಸದಲ್ಲಿ ಯಾವುದೇ ರೀತಿಯ ತೊಡಕುಗಳು ಬರೋದಿಲ್ಲ, ನೆಗೆಟಿವ್ ಎನರ್ಜಿಗಳು ಬರೋದಿಲ್ಲ, ಬೇರೆಯವರು ಅವರನ್ನ ಆ ಬಳಸ್ಕೊಳ್ಳೋಕೆ ಆಗೋದಿಲ್ಲ, ಅಥವಾ ಅವರ ಒಂದು ಆಕರ್ಷಣೆಗೆ ಒಳಗಾಗೋದಿಲ್ಲ. ಈ ಪ್ರೀತಿ ಪ್ರೇಮ ಇರ್ಬೋದು ಅಥವಾ ಈ ಕೆಟ್ಟ ಒಂದು ಚಟಗಳಿರಬಹುದು, ಅದಕ್ಕೆಲ್ಲದಕ್ಕೂ ಒಳಗಾಗೋದಿಲ್ಲ. ಇವತ್ತಿನ ಕಾಲಕ್ಕೆ ಇಷ್ಟು ಜನ ಮೋಸ ಹೋಗ್ತಾ ಇದ್ದಾರೆ, ಎಂತೆಂತಹ ಒಂದು ಕೆಟ್ಟ ಚಟಗಳಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದರಿಂದ ಬಿಡಿಸ್ಬೇಕು ಅಂದ್ರೆ ಹರಸಾಹಸ ಮಾಡ್ತಾ ಇದ್ದಾರೆ ತಂದೆ. ಅಲ್ಲಿವರೆಗೂ ಹೋಗಕ್ಕೆ ಬಿಟ್ಟು ಆಮೇಲೆ ಸಾಹಸ ಮಾಡ್ಬೇಡಿ. ಸಾಹಸ ಚಿಕ್ಕಂದಿನಿಂದಲೇ ಮಾಡ್ಬೇಡಿ. ಮಗು ಇದು ಹೇಳಿದ್ರೇನೆ ನಿಂಗೆ ಚೆನ್ನಾಗಿರೋದು ನಿನ್ ಜೀವನ. ಭಗವಂತ ನೋಡು ನಿನ್ ಮುಂದೆ ಕಣ್ ಮುಂದೆ ಇದ್ದಾರೆ. ಒಂದು ದೇವರನ್ನ ಆ ಒಂದು ಆಕಾರವನ್ನ ಒಂದು ರೂಪವನ್ನ ತೋರಿಸ್ಬಿಟ್ಟು ಇವರು ನಿನ್ನ ಜೊತೆ ಸದಾ ನಿನ್ನ ರಕ್ಷಣೆಗೋಸ್ಕರ ಇರ್ತಾರೆ, ನೀನ್ ಈ ಮಂತ್ರವನ್ನ ಜಪ ಮಾಡು, ನಿಂಗೆ ಏನಾದ್ರೂ ಕಷ್ಟ ಅಂತ ಬಂದಾಗ, ಭಯ ಅಂತ ಆದಾಗ, ಅಥವಾ ನಾವಿಲ್ಲ ಅಂತಂದಾಗ, ಏಕಾಂಗಿತನ ಅಂತ ಬಂದಾಗ, ನಿಂಗೇನೋ ಕೆಟ್ಟ ಕೆಲಸ ಮಾಡ್ಬೇಕು ಅಂತಂದಾಗ ಈ ಮಂತ್ರವನ್ನ ಹೇಳ್ಬಿಡು, ಅದು ನಿನ್ನನ್ನು ರಕ್ಷಣೆ ಮಾಡುತ್ತೆ, ಅಪ್ಪಟ ಇದು ಸತ್ಯ ಅಂತ ಹೇಳಿ ಮಕ್ಕಳಿಗೆ ಹೇಳಿ, ಸದಾ ನಾವು ನಿಮ್ ಜೊತೆ ಇರಲ್ಲ, ನಿನ್ನನ್ನು ಈ ಮಂತ್ರ ಈ ಭಗವಂತ ರಕ್ಷಣೆ ಮಾಡ್ತಾರೆ, ನೀನು ನಿನ್ಗೆ ನೋ ನೋವು ಅಂತ ಬಂದಾಗ, ಯಾರು ಇಲ್ಲ ಅಂತ ಅನ್ನಿಸ್ದಾಗ ನೀನ್ ಇದನ್ನ ಹೇಳು, ನಿನ್ಗೆ ಅಗಾಧವಾದ ಶಕ್ತಿ ಬರುತ್ತೆ, ಅದು ನೀನಾಗಿರ್ತೀಯ ಅಂತ ಹೇಳಿ ಅವ್ರಿಗೆ ಹೇಳ್ಕೊಡ್ಬೇಕು. ಅಂತ ಮಂತ್ರಗಳಲ್ಲಿ ವಕ್ರತುಂಡ ಮಹಾಕಾಯ ಮಂತ್ರ ಇರ್ಬೋದು, ಸರಸ್ವತಿ ನಮಸ್ತುಭ್ಯಂ ಇರ್ಬೋದು, ರಾಮಾಯ ರಾಮ ಭದ್ರಾಯ ಇರ್ಬೋದು, ಶ್ರೀರಾಮ ರಾಮ ರಾಮೇತಿ ಅಂತ ಹೇಳ್ಬೋದು, ಅಥವಾ ದುರ್ಗಾದೇವಿಯ ಸ್ತೋತ್ರಗಳಿರ್ಬೋದು, ಮೃತ್ಯುಂಜಯ ಮಂತ್ರ ಇರ್ಬೋದು. ಇದೆ ಯಾವ್ದಾದ್ರೂ ಒಂದು ಹೇಳ್ಕೊಡ್ರಿ. ನಿಮ್ಮ ಮನೆ ದೇವರು, ಆ ಮನೆ ದೇವರ ಸ್ತೋತ್ರ ಒಂದು ಹೇಳ್ಕೊಡಿ, ಶಿವನಾಮ ಜಪವನ್ನ ಹೇಳ್ಕೊಡಿ, ಪಂಚಾಕ್ಷರಿ ಮಂತ್ರವನ್ನ ಹೇಳ್ಕೊಡಿ, ಅಥವಾ ಶ್ರೀರಾಮ್ ಜೈರಾಮ ಹೇಳ್ಕೊಡಿ, ಅಥವಾ ಓಂ ಸಾಯಿ ಶ್ರೀ ಸಾಯಿ ಅಂತ ಹೇಳ್ಕೊಡಿ. ಎಷ್ಟೊಂದು ಇದಾವೆ, ನೀವು ಒಂದಕ್ಕೆ ಅದನ್ನ ಅವ್ರನ್ನ ಅಳವಡಿಸ್ಬಿಡಿ.
ಒಂದನ್ನ ಅವ್ರಿಗೆ ಹೇಳ್ಕೊಟ್ಬಿಟ್ಟು, ತಂದೆ ತಾಯಿನೇ ಮೊದಲ ಗುರು ಅಲ್ವಾ, ಹೇಳ್ಕೊಟ್ಬಿಡಿ. ನೀವೇ ಹೇಳ್ಕೊಟ್ಬಿಟ್ಟು ಇದನ್ನು ಮಾಡ್ಬೇಕು ಅಂತ ಹೇಳ್ಕೊಟ್ಬಿಡಿ. ಒಂದ್ ಐದು ನಿಮಿಷ ಕಣ್ಣು ಮುಚ್ಚಿ ಇದನ್ನು ಮಾಡಿ ಅಂತ ಹೇಳಿ ಅಂತ ಅದ್ಭುತವಾದ ಒಂದು ರಕ್ಷೆಯನ್ನ ನೀವು ಮಕ್ಕಳಿಗೆ ಕೊಡ್ತೀರಾ ನೀವೇ ನೋಡಿ. ಇದ ಯಾವುದನ್ನ ತೆಗೆದಾಕ್ಬೇಡಿ. ನಿಮಗೆ ತಾಳ್ಮೆ ಇದ್ರೆ ಖಂಡಿತ ತಂದೆ ತಾಯಿ ಕೆಲಸವನ್ನ ತಪ್ಪದೆ ಮಾಡ್ತಾರೆ. ಮಾಡ್ಬೇಕು ಅನ್ನೋ ಕಳಕಳಿಯಿಂದ, ಕಾಳಜಿಯಿಂದ, ಅವರ ಭವಿಷ್ಯ ಉತ್ತಮ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ಹೇಳ್ಕೊಡ್ತಕ್ಕಂಥದ್ದು. ಇದನ್ನೆಲ್ಲ ಮಾಡಕ್ ಸಮಯ ಇಲ್ಲ ಅಂತ ಹೇಳಿ ತಳ್ಳಾಕ್ಬೇಡಿ. ಮುಂದೆ ಅದೇ ಸಮಯ ನಿಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಇರೋದೇ ಇಲ್ಲ. ಅಲ್ಲ, ಅಥವಾ ರಕ್ಷಣೆ ಮಾಡ್ಕೊಳ್ಳೋಕೆ ಆ ಸಮಯವನ್ನು ಎಷ್ಟೋ ಕೊಡ್ಬೇಕಾಗುತ್ತೆ. ರೈಲ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು, ಅಥವಾ ಊರೆಲ್ಲ ಕೊಳ್ಳೆ ಹೋದ್ಮೇಲೆ ಊರ್ ಬಾಗ್ಲು ಹಾಕಿದ್ರು ಅಂತ ಏನೋ ಆದ ಮೇಲೆ ಅನಾಹುತಗಳು, ಆವಾಗ ನೀವೆಲ್ಲವನ್ನು ಎಚ್ಚೆತ್ಕೊಳ್ಳೋದು ಮಾಡ್ಬೇಡಿ. ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಇದನ್ನ ಯಾರ್ಯಾರು ಕೇಳಿಸ್ಕೊಳ್ತಾ ಇದ್ದಾರೋ ಅವ್ರ ಮಕ್ಕಳು ಎಷ್ಟು ವಯಸ್ಸಿದ್ರು ಪರವಾಗಿಲ್ಲ, ಆ ಮಕ್ಕಳಿಗೆ ಇದನ್ನ ಉಪದೇಶ ಅಂತಾನೆ ಮಾಡ್ಬಿಡಿ. ಈ ತರ ಮಾಡಿಸ್ಬಿಡಿ. ಚಿಕ್ಕ ಮಕ್ಕಳು ಅಂತಾನೆ ಇಲ್ಲ, ಆ ಮಕ್ಳು ಹತ್ತು ವರ್ಷ ಇರ್ಬೋದು, ಇಪ್ಪತ್ತು ವರ್ಷ ಇರ್ಬೋದು, ಮೂವತ್ತು ವರ್ಷ ಇರ್ಬೋದು, ಅವ್ರಿಗೆಲ್ಲರಿಗೂ ಸಹ ನೀವು ಹೇಳ್ಬೇಕಾಗಿರೋದು ಇದನ್ನ. ತಾಯಿ ತಂದೆ ಇದನ್ನ ಪೂರ್ತಿ ಹೇಳ್ಬಿಟ್ರೆ ಅವ್ರು ಖಂಡಿತ ಕೇಳ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಹೇಳಬೇಕಾಗಿರ್ತಕ್ಕಂಥ ನಮ್ಮ ಧರ್ಮ ಕರ್ತವ್ಯ ಅಂತ ಹೇಳ್ಕೊಂಡು ಒಳ್ಳೇದ್ ಆಗಲೇಬೇಕು ಅನ್ನೋ ಒಂದು ಒಳ್ಳೆ ಮನಸ್ಸಿಂದ ಹೇಳುವ ನೋಡಿ, ಒಳ್ಳೇದ್ ಹಾಗೆ ಆಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ.